ಅಲ್ಲಿ ಜನಗಳು ಕೂಡ ತಿಳ್ಕೊಳ್ಬೇಕು. ಅವರೆಲ್ಲರೂ ಕೂಡ ಭಾರತ ಯಾವತ್ತೂ ಕೂಡ ಬಾಂಗ್ಲಾದೇಶಕ್ಕೆ ಅನೇಕ ವಿಧದಲ್ಲಿ ಸ್ನೇಹವನ್ನು ಕೊಟ್ಟಿರುವಂಥದ್ದು, ಬಾಂಗ್ಲಾದೇಶದ ಬೆಳವಣಿಗೆಯಲ್ಲಿ ಬಹಳಷ್ಟು ಪಾತ್ರವನ್ನು ನಿರ್ವಹಣೆ ಮಾಡಿರುವಂಥದ್ದು, ಕೊಡುಗೆಯನ್ನು ಕೊಟ್ಟಿರುವಂಥದ್ದು ನಮ್ಮ ಭಾರತ ಯಾವತ್ತೂ ಕೂಡ. ಭಾರತ ಯಾವತ್ತೂ ಕೂಡ ಶಾಂತಿ ಪ್ರಿಯವಾದ ರಾಷ್ಟ್ರ. ಅಹಿಂಸೆಗೆ ಬಹಳ ಒತ್ತು ಕೊಟ್ಟಿರುವಂತಹವರು ಭಾರತೀಯರು. ನಾವು ಕೇವಲ ಶಾಂತಿ ಮನುಷ್ಯನಿಗಷ್ಟೇ ಅಲ್ಲ, ಪ್ರಕೃತಿ, ಪ್ರಾಣಿ, ಪಕ್ಷಿಗಳಿಗೂ ಕೂಡ ಶಾಂತಿಯನ್ನು ಬಯಸುವಂತಹವರು ಭಾರತೀಯರು ಯಾವತ್ತೂ ಕೂಡ. ಅದೇ ರೀತಿಯಲ್ಲಿ ಅಹಿಂಸಾ ಪರಮೋ ಧರ್ಮ ಅಂತ ಸಾರಿರುವಂತಹ ಒಂದು ದೊಡ್ಡ ಧ್ಯೇಯ ಅದು ಭಾರತೀಯರಲ್ಲಿರುವಂಥದ್ದು. ಹಿಂಸೆ ಅನ್ನುವಂಥದ್ದು ಯಾವುದೇ ಕಾರಣದಿಂದ ಯಾರಿಗೇ ಆಗಲಿ, ಎಲ್ಲೇ ಆದರೂ ಕೂಡ ಅದು ಖಂಡನೀಯವಾಗಿರುವಂಥದ್ದು. ಇವತ್ತು ಬಾಂಗ್ಲಾದೇಶದಲ್ಲಿ ನಮ್ಮ ಭಾರತೀಯ ಹಿಂದೂಗಳಿಗೆ, ಮೈನಾರಿಟೀಸ್ ಅಂದರೆ ಅಲ್ಪಸಂಖ್ಯಾತರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥ ಕೂಗು ಕೇಳ್ತಾ ಇದೆ. ಮಾಧ್ಯಮಗಳಲ್ಲೂ ಕೂಡ ನೋಡ್ತಾ ಇದ್ದಾರೆ. ಅದು ಅತ್ಯಂತ ನೋವಿನ ಸಂಗತಿ, ದುಃಖದ ಸಂಗತಿ. ಅದು ಎಲ್ಲೇ ಇರಲಿ, ಯಾವ ರಾಷ್ಟ್ರವೇ ಆಗಲಿ, ಯಾರಿಗೇ ಆಗಲಿ, ಎಲ್ಲರೂ ಕೂಡ ಒಂದು ಸಹಾಯ ಹಸ್ತವನ್ನು ಚಾಚಬೇಕೇ ಹೊರತು ಯಾರೂ ಕೂಡ ಹಿಂಸೆ ಆಗಲಿ, ದ್ವೇಷ ಆಗಲಿ ಅಥವಾ ಮತ್ತೊಂದು ಏನೇ ಮನುಷ್ಯನ ಮೇಲೆ ಆಕ್ರಮಣ ಮಾಡೋದಾಗಲಿ ಯಾವುದು ಮಾಡಬಾರದು. ಇಂಥ ಸಂದರ್ಭದಲ್ಲಿ ನಾವು ಇವತ್ತು ಭಾರತೀಯರಿಗೆ ಎಲ್ಲೇ ತೊಂದರೆ ಆದರೂ ಭಾರತದ ಎಲ್ಲರೂ ಕೂಡ ಒಗ್ಗಟ್ಟಾಗಿರಬೇಕು. ಭಾರತದ ಒಂದು ಧ್ವನಿಯನ್ನು ಎತ್ತಬೇಕು. ನಾವೆಲ್ಲರೂ ಕೂಡ ಹಿಂಸೆಯ ವಿರುದ್ಧವಾಗಿ ನಾವು ಯಾವತ್ತೂ ಇದ್ದೇವೆ, ಯಾವತ್ತೂ ಕೂಡ ಶಾಂತಿಗೆ ನಾವು ಒತ್ತು ಕೊಡ್ತೇವೆ. ಶಾಂತಿಯೇ ನಮ್ಮ ಮುಖ್ಯವಾಗಿರುವಂಥ ಧ್ಯೇಯ ಅನ್ನುವಂಥ ಭಾವನೆ ಇವತ್ತೆಲ್ಲರಲ್ಲಿ ಮೂಡ್ತಾ ಇರುವಂಥದ್ದು. ನಮ್ಮ ದೇಶದ ಒಳಗಿರ್ಬೋದು, ಹೊರಗಿರ್ಬೋದು, ಹೊರದೇಶದಲ್ಲಿ ಎಲ್ಲೇ ಇರಲಿ, ಯಾವುದೇ ದೇಶದಲ್ಲೂ ಕೂಡ ಅದು ಹಿಂಸೆಗೆ ಅದು ಒಂದಿಷ್ಟು ಕೂಡ ಅವಕಾಶವನ್ನು ಕೊಡದೇ ಇರುವಂಥ ವಾತಾವರಣ ನಿರ್ಮಾಣ ಆಗಬೇಕು. ಇದು ವಿಶ್ವ ಶಾಂತಿಯನ್ನು ಬಯಸುವಂಥ ಒಂದು ದೇಶ ಅಂದರೆ ನಮ್ಮ ಭಾರತ ಅಂತ ಬಯಸಬೇಕಾಗಿರುವಂಥ. ವಿಶ್ವಕ್ಕೆ ಶಾಂತಿ, ಕೇವಲ ನಮಗಲ್ಲ, ವಿಶ್ವೇ ಶಾಂತಿ ಅಂತ ಹೇಳ್ತಾರೆ. ವಿಶ್ವದಲ್ಲೇ ಶಾಂತಿ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡುವಂಥದ್ದು. ಬಸವಣ್ಣನವರು ದಯವಿಲ್ಲದ ಧರ್ಮವ ದೈವದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ ಅಂತೇಳಿ, ದಯವೇ ಧರ್ಮದ ಮೂಲ ಅಂತೇಳಿ ಆ ಧರ್ಮದ ವ್ಯಾಖ್ಯೆಯನ್ನು ಬಹಳ ವಿಸ್ತಾರವಾಗಿ ಅದು ವಿವರಿಸಿರುವಂತಹ. ಎಲ್ಲೇ ಧರ್ಮ ಅನ್ಸ್ಕೋಬೇಕಾದ್ರೆ ಅದು ಯಾವುದೇ ಇರಲಿ, ಅದಕ್ಕೆ ತಳಹದಿಯಾಗಿ ಮೂಲಭೂತವಾಗಿ ದಯೆ ಇರಬೇಕು, ಕರುಣೆ ಇರಬೇಕು, ಅನುಕಂಪ ಇರಬೇಕು. ಅದಿದ್ದರೆ ಮಾತ್ರ ಅದನ್ನು ದಯೆ, ಅದನ್ನು ಧರ್ಮ ಅಂತೇಳಿ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಹಾಗೆ ಇವತ್ತು ಎಲ್ಲೇ ಹಿಂಸೆ ಅದನ್ನು ಖಂಡಿಸುವಂಥದ್ದು. ಇವತ್ತು ಬಾಂಗ್ಲಾದೇಶದಲ್ಲಿರಲಿ, ಬೇರೆ ದೇಶದಲ್ಲಿರಲಿ, ಅದು ಯಾವ ಕಾರಣದಿಂದಲೂ ಕೂಡ ನಡೆಯಬಾರದು. ಇವತ್ತು ಅಲ್ಲಿಯ ಒಂದು ಅಧಿಕಾರದ ಸ್ಥಾನದಲ್ಲಿರುವಂತಹವರು ಅವರೆಲ್ಲ ಅದನ್ನು ಗಮನಿಸಿ ಆದಷ್ಟು ಬೇಗ ಅಲ್ಲಿ ಶಾಂತಿ ನೆಲೆಸುವಂತೆ ಮಾಡಬೇಕು. ಅಲ್ಲಿರುವಂತಹ ಭಾರತೀಯರಿಗೆ ಭದ್ರತೆಯನ್ನು ಒದಗಿಸಬೇಕು. ಅವರಿಗೆ ಯಾವುದೇ ರೀತಿಯಲ್ಲಿ ಅಭದ್ರತೆ ಆಗಬಾರದು. ಆ ರೀತಿಯಲ್ಲಿ ಮತ್ತೆ ಅವರ ಯಾವುದೇ ವಸ್ತುಗಳಿಗಾಗಲಿ, ಮನೆಗಳಿಗಾಗಲಿ, ಅವರಿಗೆ ಪ್ರಾಣಕ್ಕಾಗಲಿ ತೊಂದರೆ ಆಗದಾಗೆ ಕಾಪಾಡಬೇಕಾಗಿರುವಂಥದ್ದು ಅಲ್ಲಿಯ ಒಂದು ಸರ್ಕಾರದ ಒಂದು ಕರ್ತವ್ಯ ಆಗಿರುವಂಥದ್ದು. ಅಲ್ಲಿಯ ಜನಗಳು ಕೂಡ ತಿಳ್ಕೊಳ್ಬೇಕು. ಅವರೆಲ್ಲರೂ ಕೂಡ ಭಾರತ ಯಾವತ್ತೂ ಕೂಡ ಬಾಂಗ್ಲಾದೇಶಕ್ಕೆ ಒಂದು ಅನೇಕ ವಿಧದಲ್ಲಿ ಸ್ನೇಹವನ್ನು ಕೊಟ್ಟಿರುವಂಥದ್ದು, ಬಾಂಗ್ಲಾದೇಶದ ಬೆಳವಣಿಗೆಯಲ್ಲಿ ಬಹಳಷ್ಟು ಪಾತ್ರವನ್ನು ನಿರ್ವಹಣೆ ಮಾಡಿರುವಂಥದ್ದು, ಕೊಡುಗೆಯನ್ನು ಕೊಟ್ಟಿರುವಂಥದ್ದು ನಮ್ಮ ಭಾರತ ಯಾವತ್ತೂ ಕೂಡ. ಅದನ್ನು ಬಾಂಗ್ಲಾದೇಶದವರು ಇವತ್ತು ಜ್ಞಾಪಿಸ್ಕೋಬೇಕಾಗಿರುವಂಥದ್ದು, ಅದನ್ನು ಸ್ಮರಿಸ್ಕೋಬೇಕಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಬಾಂಗ್ಲಾದೇಶದಲ್ಲಿರಲಿ ಅಥವಾ ಬೇರೆ ಯಾವ ದೇಶದಲ್ಲಿರಲಿ ಹಿಂಸೆಯನ್ನು ಖಂಡಿಸೋಣ. ಭಾರತೀಯರೆಲ್ಲರೂ ಕೂಡ ಹಿಂಸೆಯ ವಿರುದ್ಧ ನಿಂತು ಅಹಿಂಸೆಗೆ ಒತ್ತು ಕೊಡುವಂಥ ಕೆಲಸವನ್ನು ಮಾಡೋಣ ಅಂತ ಹಾರೈಸ್ತೇನೆ.